ಇಷ್ಟು ದಿನ ಕಾಯುತ್ತಿದ್ದಕ್ಕೆ ಇವತ್ತು ಕಾಲ ಕೂಡಿ ಬಂತು. ಸೀಸನ್ 12 ಅಪ್ಡೇಟ್ ಕೊಟ್ಟಿದೆ ವಾಹಿನಿ. ಎಲ್ಲರಿಗೂ ಗಿರ್ಮಿ ಕನ್ನಡ ಟಿವಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ ಅಂತ ಹೇಳ್ತೇವೆ. ಶುರು ಮಾಡೋಣ. ಶುರು ಮಾಡೋಕ್ಕಿಂತ ಮೊದಲು ಯಾರೆಲ್ಲ ನಮ್ಮ ಯೂಟ್ಯೂಬ್ ಚಾನಲ್ ಮೊದಲು ನೋಡ್ತಿದ್ದೀರಿ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಅಲ್ಲೇ ಪಕ್ಕದಲ್ಲಿರೋ ಬೆಲ್ ಐಕನನ್ನು ಪ್ರೆಸ್ ಮಾಡಿ. ಬಿಗ್ ಬಾಸ್ ಕನ್ನಡ ಸೀಸನ್ 12 ಶುರುವಾಗೋದು ಪಕ್ಕ. ಈಗ ಕಲರ್ಸ್ ಕನ್ನಡ ವಾಹಿನಿ ಹೊಸ ಪ್ರೋಮೋ ರಿಲೀಸ್ ಮಾಡಿದೆ. ಹೀಗಾಗಿ ಇಷ್ಟು ದಿನ ಕಾಯುವಿಕೆ ಉತ್ತರ ಸಿಕ್ಕಿದೆ. ಸೆಪ್ಟೆಂಬರ್ ಅಂತ್ಯದಲ್ಲಿ ಬಿಗ್ ಬಾಸ್ ಕನ್ನಡ ಶೋ ಶುರುವಾಗುವುದು ಎನ್ನಲಾಗಿದೆ. ಈ ವಿಷಯ ಸ್ವತಃ ಕಿಚ್ಚ ಸುದೀಪ್ ಅವರು ಹೇಳಿಕೊಂಡಿದ್ದಾರೆ. ಸೆಪ್ಟೆಂಬರ್ 28ಕ್ಕೆ ಶೋ ಆರಂಭ ಎನ್ನಲಾಗ್ತಿದೆ. ಸಾಮಾನ್ಯವಾಗಿ 100 ದಿನಗಳ ಕಾಲ ಈ ಶೋ ಇರುತ್ತದೆ. ಅಂದಹಾಗೆ ಇನ್ನು ಕಿಚ್ಚ ಸುದೀಪ್ ಅವರಿಗೆ ಪ್ರೋಮೋ ಶೂಟ್ ಕೂಡ ಮಾಡಬೇಕಿದೆ. ಬಿಗ್ ಬಾಸ್ ಶೋ ಸಂಬಂಧಿಸಿದಂತೆ 2-3 ಪ್ರೋಮೋ ರಿಲೀಸ್ ಮಾಡಲಾಗುವುದು. ಪ್ರತಿ ಬಾರಿ ಕೂಡ ವಿಭಿನ್ನ ಕಾನ್ಸೆಪ್ಟ್ ಇಟ್ಟುಕೊಂಡು ಪ್ರೋಮೋ ಶೂಟ್ ಮಾಡಲಾಗುತ್ತದೆ. ಬಿಗ್ ಬಾಸ್ ಶೋ ಈ ಬಾರಿ ಯಾರು ಯಾರು ಇರಲಿದ್ದಾರೆ ಎಂದು ಕಾದು ನೋಡಬೇಕಿದೆ. ಗೈಸ್, ಇನ್ನು ಮುಂದೆ ಕಂಟೆಂಟ್ಗೆ ಬರ ಇಲ್ಲ. ಇನ್ನು ಡೈಲಿ ನಾನು 5 ವಿಡಿಯೋ ಹಾಕ್ತೇನಲ್ಲ, ಅದರ ಜೊತೆಗೆ ಇನ್ನು ಸೆಪ್ಟೆಂಬರ್ ನೆಕ್ಸ್ಟ್ ಮಂತ್ನಿಂದ 2 ವಿಡಿಯೋ ಆದರೂ ಇರ್ತದೆ daily Bigg Boss relative. Thank you, bye.